ಜೇನು ಪೆಟ್ಟಿಗೆ ಹಾಕೋದು, ಇದನ್ನು ಸ್ವಚ್ಛಗೊಳಿಸಿ ಇದ್ರಾಗ ಮೀನು ಹಾಕೋದು, ಇಂಥವೆಲ್ಲ ಕೆಲಸ ಮಾಡ್ಬೇಕು ಅನ್ಕೊಂಡು
ಹಾಂ, ಅಂದ್ರೆ ಮೀನಿಂದು ಜೇನು ಸಾಕಾಣಿಕೆ ಎಲ್ಲ ಮಾಡ್ಬೇಕಂತ ಐಡಿಯಾ ಐತ್ರಿ ನಿಮ್ಗೆ.
ಮಾಡ್ಬೇಕಂತ. ಇದು ಒಂದು ಸ್ವಲ್ಪ ಅದ್ರ ಪಾಡಿಗೆ ಅದು ನಡೆಯತ್ತೆ ಅಂದ್ರೆ ಅದ್ರ ಜೊತೆಗೆ ಮತ್ತೆ ಜೇನು ಸಾಕು.
ಅಂದ್ರೆ ಮೀ ಜೀವಾಮೃತ ಎಲ್ಲಿ ಐತ್ನ ರೀ?
ಇದು ಜೀವಾಮೃತ.
ಹಾಂ,
ಯಾರ ರೈತರು ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ, ನಾವು ಮೀ ಮೀನು ಬೀಜ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ತೇವೆ ಅಂತ ಹೇಳಿದ್ವಿ.
ನಿಮ್ಮ ಕಡೆ ಯಾವ್ಯಾವ ಮೇವಿನ ಬೀಜ ಸಿಗ್ತಾವ್ರಿ ಇಲ್ಲಿ?
ನಮ್ಮ ಕಡೆ ಬೇಲಿ ಮೆಂತೆ, ಕುದುರೆ ಮೆಂತೆ, ಬಹುವಾರ್ಷಿಕ ಮೇವಿನ ಜೋಳ, ಅಲಸಂದಿ, ಆಮ್ಯಾಗ ಆಫ್ರಿಕನ್ ಟಾಲ್ ಗೊಂಜಾಳ, ಆಮ್ಯಾಗ ಫಾರ್ಮ್ ಓಪ್ನಿಂಗಿಗೆ ನಮ್ಮದು ಸೆಂಟ್ರಲ್ ಮಿನಿಸ್ಟ್ರ್ ಜೋಶಿ ಸಾಹೇಬರು ಬಂದು ಅವತ್ತು ಫಾರ್ಮ್ ಓಪ್ನಿಂಗಿಗೆ ಬಂದಿದ್ದರು.
ಹಾಂ ಹಾಂ ಹಾಂ
ಈ ನಮ್ಮ ಭಾಗದ ಎಮ್ ಎಲ್ ಎ ಅವರು ಕೂಡ ವಿಸಿಟ್ ಮಾಡಿದರು.
ಹಾಂ
ಇನ್ನು ಲಾಸ್ಟ್ ಮೊನ್ನೆ ಡಿ ಸಿ ಮೇಡಮ್ ಕೂಡ ನಮ್ಮ ಫಾರ್ಮಿಗೆ ವಿಸಿಟ್ ಮಾಡಿ ಅವರು ಅಪ್ರಿಸಿಯೇಟ್ ಮಾಡಿದ್ರು.
ಹಾಂ
ಐದು ಸಾವಿರ ಜನ ಇಲ್ಲಿ ನಮ್ಮ ಫಾರ್ಮ್ ವಿಸಿಟ್ ಮಾಡಿದ್ರು.
ಐದು ಸಾವಿರ ಜನ ರೀ? ಐದು ವರ್ಷದೊಳಗೆ ಐದು ಸಾವಿರ ಜನ ವಿಸಿಟ್ ಮಾಡಿದಾರೆ ರೀ ಮೂರು ವರ್ಷದಾಗ.
ಐದು ಸಾವಿರ ಐದು ವರ್ಷ ಅಲ್ಲ, ಇದು ಮೂರು ವರ್ಷದೊಳಗೆ ಇದನ್ನು ಮಾಡಿಂದಾಗ ಯು ಎಸ್ ಎ ಇಂದ ಕೂಡ ಒಬ್ಬರು ಪ್ರತಿನಿಧಿ ಬಂದು ಇಲ್ಲಿ ನಮ್ಮ ಫಾರ್ಮ್ ವಿಸಿಟ್ ಮಾಡ್ಕೊಂಡು.
ಈಗ ಮೇಕೆ ಅಂತೂ ಮಾಡ್ಬೇಕಿತ್ತಲ್ರಿ, ಬರೀ ಕುರಿ ಅಷ್ಟೇ ಮಾಡಿದಿರಲ್ಲ ನೀವು?
ಮೇಕೆ ಕಂಪಲ್ಸರಿ ದಿನ ಡೈಲಿ ಹೊರಗಡೆ ಹೋಗಲೇಬೇಕು,
ಓ, ಆಡಂದ್ರೆ ಕಂಟಿನ್ಯೂ ಹೊರಗಡೆ.
ಹೊರಗಡೆ ಹೋಗಲೇಬೇಕು. ಅದು ಹೋದಾಗ ಮಾತ್ರ ಅವು ಆರಾಮ ಇರ್ತಾವೆ. ಇಲ್ಲಿ ಒಳಗೆ ನಿಂತು ನಾವು ಬೇಕಾದಂಗೆ ಅಮೃತನ ಹಾಕಿದ್ರು ಕೂಡ ಅವು ಅಷ್ಟು ತಯಾರಿ ಬರೋದೇ ಇಲ್ಲ ಹೊರಗೆ.
ಹಾಂ ಹಾಂ ಮತ್ತು ನಿಮಗೆಲ್ಲ ಅವಾರ್ಡ್ ಎಲ್ಲ ಬಂದಾವಂತಲ್ರಿ ಇದು ಫಾರ್ಮ್ ಮಾಡಿದಕ್ಕೆ ರೀ?
ಹೌದು ರೀ, ನಮ್ಮದು ಜಿಲ್ಲಾ ಸ ಇದು ರೀ ಉತ್ತಮ ಕೃಷಿಕ ಅಂತೇಳಿ ಒಂದು ಅವಾರ್ಡ್ ಬಂದೈತಿ.
ಹಾಂ ರೀ ಹಾಂ ರೀ
ಆಮ್ಯಾಗ ಸಾಧಕ ಮತ್ತು ಪ್ರೋಗ್ರೆಸಿವ್ ಫಾರ್ಮರ್ ಅಂದ್ರೆ ಆವಿಷ್ಕಾರಿ ರೈತ ಅಂಥೇಳಿ ಮೊನ್ನೆ ಕೃಷಿ ಮೇಳದಲ್ಲಿ ನಮಗೊಂದು ಅವಾರ್ಡನ್ನು ಕೊಟ್ಟಿದ್ದಾರೆ.
ಹಾಂ ರೀ ಹಾಂ ರೀ ಕೃಷಿ
ಯಾರು ರೈತರು ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ, ನಾವು ಮೀ ಮೀನು ಬೀಜ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ತೇವೆ ಅಂತೇಳಿ. ಅಲ್ಲಿ
ಎಂಟು ಎಕರೆ ಒಳಗೆ ನೀವು ಇದನ್ನೆಲ್ಲ ಹೆಸರ, ಈರುಳ್ಳಿ ಮತ್ತು ಕಡ್ಲಿ ಎಲ್ಲ ಬೆಳಿತೀರಲ್ರಿ, ಆ ಹೊಲದಿಂದ ಏನು ಎಷ್ಟು ಇನ್ಕಮ್ ಐತ್ರಿ ವರ್ಷಕ್ಕೆ?
ಹೊಲದಿಂದ ನಮಗೆ ಈಗ ವರ್ಷಕ್ಕೆ ಭಾಳ ಅಂದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ, ಹಬ್ಬಬ್ಬ ಅಂದ್ರೆ ಒಂದು ಎರಡು ಬೆಳೆ ನಡುವೆ ಇಪ್ಪತ್ತೈದರಿಂದ ಮೂರು ಸ ಮೂವತ್ತು ಸಾವಿರ ರೂಪಾಯಿ.
ಹಾಂ ಹಾಂ
ಈರುಳ್ಳಿ ರೇಟ್ ಅದು ಏನು ಚಲೋ ಹತ್ತಿದಾಗ ಒಂದು ಲಕ್ಷ ರೂಪಾಯಿ ಮಟ್ಟನೂ ಪ್ರಾಫಿಟ್ ಮಾಡ್ತೀವಿ.
ಹಾಂ ಹಾಂ ಲಾಟ್ರಿ.
ಅದು ಬ ಲಾಟ್ರಿ ಇದ್ದಂಗೆ ಈರುಳ್ಳಿದಂದ್ರೆ. ಈರುಳ್ಳಿಗೆ ರೇಟ್ ಹತ್ತಲೇ ಇದ್ದಾಗ ಲಾಸ್ನೂ ಆಗ್ಯಾವಿ.
ಹಾಂ
ಭಾಳ ಚಲೋ ಪ್ರಾಫಿ ಒಂದು ಮಿನಿಮಮ್ ಒಂದು ರೇಂಜಿಗೆ ನಾವು ಈ ಸಲ ಚಲೋ ಬಂದೈತೆ ಅಂದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಮಾಡ್ಬೋದು ಹೊಲದಿಂದ.
ಹಾಂ ಮತ್ತು ನಿಮಗೆಲ್ಲ ಅವಾರ್ಡ್ ಎಲ್ಲ ಬಂದಾವಂತಲ್ರಿ ಇದು ಫಾರ್ಮ್ ಮಾಡಿದಕ್ಕೆ ರೀ?
ಹೌದು ರೀ, ನಮ್ಮದು ಜಿಲ್ಲಾ ಸ ಇದು ರೀ ಉತ್ತಮ ಕೃಷಿಕ ಅಂತೇಳಿ ಒಂದು ಅವಾರ್ಡ್ ಬಂದೈತಿ.
ಹಾಂ ರೀ ಹಾಂ ರೀ
ಆಮ್ಯಾಗ ಸಾಧಕ ಮತ್ತು ಪ್ರೋಗ್ರೆಸಿವ್ ಫಾರ್ಮರ್ ಅಂದ್ರೆ ಆವಿಷ್ಕಾರಿ ರೈತ ಅಂಥೇಳಿ ಮೊನ್ನೆ ಕೃಷಿ ಮೇಳದಲ್ಲಿ ನಮಗೊಂದು ಅವಾರ್ಡನ್ನು ಕೊಟ್ಟಿದ್ದಾರೆ.
ಹಾಂ ರೀ ಹಾಂ ರೀ ಕೃಷಿ ಮೇಳದಲ್ಲಿ. ಈ ಕೃಷಿ ಮೇಳಕ್ಕೆ ಹಿಂಗೆ ಎಲ್ಲರೂ ತೊಗೊಂಬಂದಿರ್ತಾರಲ್ರಿ, ಹಿಂಗೆ ಪ್ರಮೋಷನ್ಗಾಗಿ ಮಂದಿಗೆ ಗೊತ್ತಾಗ್ಲಿ ಅಂತ ಹಂಗೆ ನಿಮ್ಮ ಏನಾರ ಕುರಿ ಅದು ತೊಗೊಂಡು ಹೋಗಿರ್ತೀರಿ ಇಲ್ಲಿ?
ಹೌದು ಹೌದು. ಇಲ್ಲ, ನಮ್ಗೆ ಸ್ಟಾಲ್ ಕೊಟ್ಟಿದ್ದರು ಡಿಪಾರ್ಟ್ಮೆಂಟ್ನವ್ರನ್ನ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ನಮಗೊಂದು ಸ್ಟಾಲ್ ಕೊಟ್ಟು ಪಬ್ಲಿಸಿಟಿಗೆ ಅಂತ ಕೊಟ್ಟಿದ್ದರು.
ಹಾಂ
ನಾವು ಕುರಿ ಅಂತ ಓದಿರೋದಿಲ್ಲ, ನಮ್ದು ಜಸ್ಟ್ ಏನು ಮೇವಿನ ತಳಿಗಳದಾವಲ್ಲ ಅವು ಬೀಜ ಕೂಡ ನಾವು I G F ಆರಿಗೆ ಸಪ್ಲೈ ಮಾಡ್ತೇನೆ ನಾನು ಇಲ್ಲಿಂದ.
ಹಾಂ ಹಾಂ
ನಾನು ಮೇವಿನ ಬೀಜನ ನಾನೇ ಕೊಡ್ತೀನಿ.
ಹಾಂ ರೀ.
ಆ ಮೇವಿನ ಬೀಜಗಳನ್ನು ಡಿಸ್ಪ್ಲೇ ಮಾಡಿದ್ವಿ.
ಹಾಂ,
ಯಾರ ರೈತರು ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ, ನಾವು ಮೀ ಮೇವಿನ ಬೀಜ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ತೇವೆ ಅಂತೇಳಿ ಅಲ್ಲಿ ಹೇಳಿದ್ವಿ.
ನಿಮ್ಮ ಕಡೆ ಯಾವ್ಯಾವ ಮೇವಿನ ಬೀಜ ಸಿಗ್ತಾವ್ರಿ ಇಲ್ಲಿ?
ನಮ್ಮ ಕಡೆ ಬೇಲಿ ಮೆಂತೆ, ಕುದುರೆ ಮೆಂತೆ, ಬಹುವಾರ್ಷಿಕ ಮೇವಿನ ಜೋಳ, ಅಲಸಂದಿ, ಆಮ್ಯಾಗ ಆಫ್ರಿಕನ್ ಟಾಲ್ ಗೊಂಜಾಳ, ಆಮ್ಯಾಗ ಹಾಂ ಇವಿಷ್ಟು ಬೀಜಗಳು ನಮ್ಮ ಹತ್ರ ಸಿಗ್ತಾವೆ.
ಹಾಂ ಹಾಂ ಸಿಗ್ತಾವ್ರ.
ಹೌದು,
ಅದು ಹೆಂಗೆ ಬೀಜ ಹೆಂಗೆ ರೇಟ್ ಹೆಂಗೆ ಕೊಡ್ತೀರಿ ಅವ್ರಿಗೆ?
ಅವು ಒಂದೊಂದ್ರ ಒಂದು ಒಂದೊಂದ್ರು ಒಂದೊಂದು ರೇಟ್ ಅದಾವೆ.
ಓ
ಕುದುರೆ ಮೆಂತೆ ಆರುನೂರು ರೂಪಾಯಿ ಕೆ ಜಿ, ಬೇ ಹಾಂ ಕೆ ಜಿ ಮೇಲೆ
ಹಾಂ, ಕೆ ಜಿ ಮೇಲೆ ಕೊಡ್ತೀರಾ? ಹಾಂ, ಮತ್ತು ಇಲ್ಲಿ ಮಿನಿಸ್ಟ್ರ್ ಎಲ್ಲ ಬರ್ತಿರ್ತಾರ ಅಂತಲ್ರಿ?
ಬಂದಿದ್ದರು. ಒಂದು ನಮ್ಮದು ಫಾರ್ಮ್ ಓಪ್ನಿಂಗಿಗೆ ನಮ್ಮದು ಸೆಂಟ್ರಲ್ ಮಿನಿಸ್ಟ್ರ್ ಜೋಶಿ ಸಾಹೇಬರು ಬಂದು ಅವತ್ತು ಫಾರ್ಮ್ ಓಪ್ನಿಂಗಿಗೆ ಬಂದಿದ್ದರು.
ಹಾಂ ಹಾಂ
ಅದಾದ ನಂತರ ಸಾಕಷ್ಟು ಜನ ಬಂದಿದ್ದರು. ನಮ್ಮ ಸಿ ಇ ಅವ್ರು ಇರ್ಬೋದು, ಜೆ ಡಿ ಅವರು, ಆಮ್ಯಾಗ veterinary D D, horticulture D D, agriculture D D ಅವರು, ಆನಂತರ ಈ ನಮ್ಮ ಭಾಗದ ಎಮ್ ಎಲ್ ಎ ಅವರು ಕೂಡ ವಿಸಿಟ್ ಮಾಡಿದರು.
ಹಾಂ ಹಾಂ ಹಾಂ
ಲಾಸ್ಟ್ ಮೊನ್ನೆ ಡಿ ಸಿ ಮೇಡಮ್ ಕೂಡ ನಮ್ಮ ಫಾರ್ಮಿಗೆ ವಿಸಿಟ್ ಮಾಡಿ ಅವರು ಅಪ್ರಿಷಿಯೇಟ್ ಮಾಡಿದ್ರು.
ಹಾಂ ಹಾಂ ರೀ.
ಇಲ್ಲಿವರೆಗೂ ಒಂದು ನಾಲ್ಕು ನಾಲ್ಕು ಸಾವಿರದ ಒಂಬೈನೂರಿಂದ ಒಂದು ಐದು ಸಾವಿರ ಜನ ಇಲ್ಲಿ ನಮ್ಮ ಫಾರ್ಮ್ ವಿಸಿಟ್ ಮಾಡಿದ್ರು.
ಐದು ಸಾವಿರ ಜನ ರೀ? ಐದು ವರ್ಷದೊಳಗೆ ಐದು ಸಾವಿರ ಜನ ವಿಸಿಟ್ ಮಾಡಿದಾರೆ ರೀ ಮೂರು ವರ್ಷದಾಗ.
ಐದು ಸಾವಿರ ಐದು ವರ್ಷ ಅಲ್ಲ, ಇದು ಮೂರು ವರ್ಷದೊಳಗೆ ಇದನ್ನು ಮಾಡಿಂದಾಗ ಮೂರು ವರ್ಷದೊಳಗೆ ಒಂದು
ಅಂದ್ರೆ ನೀವು ಇದನ್ನು ವ ಇದನ್ನ ಎಲ್ಲ ಶೆಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯಿತು, ನೀವು ಇವನ್ನೆಲ್ಲ ಹಾಕಕ್ಕೆ.
ಇಲ್ಲ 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 ನಾವು ಸಾಕಾಣಿಕೆ ಚಾಲೂ ಮಾಡಿ ಐದು ವರ್ಷ ಆತು.
ಹಾಂ,
ಈ ಶೆಡ್ ಚಾಲೂ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು,
ಇಪ್ಪತ್ತ್ಮೂರು ಅಂದ್ರೆ ಇವಾಗ ಎರಡು ವರ್ಷ ಆಯ್ತು ರೀ.
ಎರಡು ಎರಡೂವರೆ ವರ್ಷ ಆಯ್ತು ಈಗ.
ಹಾಂ ರೀ.
ಹಾಂ, ಇವಾಗ ಎರಡೂವರೆ ವರ್ಷ ಆಯ್ತು.
ಹಾಂ
ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇದು ಇಪ್ಪತ್ತೈದು ಮಾತ್ರ ರನ್ನಿಂಗ್ ಐತಿ.
ಹಾಂ, ಇಪ್ಪತ್ತೈದರನೇ.
ಹಾಂ ಹಾಂ ಇಪ್ಪತ್ತ್ಮೂರು ಬಿಗಿನಿಂಗ ಚಾಲೂ ಮಾಡಿದ್ವಿ.
ಹಾಂ
ಅವಾಗ ಚಾಲೂ ಮಾಡಿದ್ದು ಶೆಡ್ ಅವಾಗ ಇಪ್ಪತ್ತ್ಮೂರಾಗ ಮುಗಿಸಿದ್ವಿ, ಕಂಪ್ಲೀಟ್ ಆತು.
ಹಾಂ
ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಒಂದು ಐದು ಸಾವಿರ ಜನ ವಿಸಿಟ್ ಮಾಡ್ಯಾರ.
ಹಾಂ
ಜಾಸ್ತಿ ಜನ ಇಲ್ಲಿ ಬಂದಿರೋರು ಅಂದ್ರೆ ಬ್ಯಾಂಕರ್ಸು ಮತ್ತು ಇಂಜಿನಿಯರ್ಸು ಜಾಸ್ತಿ ಜನ.
ಹಾಂ ಇಂಜಿನಿಯರ್ಸು ಬ್ಯಾಂಕರ್ಸು ಜಾಸ್ತಿ ಜನ ಇಲ್ಲಿ ವಿಸಿಟ್ ಮಾಡ್ತಾರೆ.
ಹೌದು, ಯು ಎಸ್ ಎಯಿಂದ ಕೂಡ ಒಬ್ಬರು ಪ್ರತಿನಿಧಿ ಬಂದು ಇಲ್ಲಿ ನಮ್ಮ ಫಾರ್ಮ್ ವಿಸಿಟ್ ಮಾಡ್ಕೊಂಡು.
ಯು ಎಸ್ ಎಯಿಂದ ಬಂದಿದ್ರಿ ಅಂದ್ರೆ ಇದನ್ನು ವಿಸಿಟ್ ಮಾಡಕ್ಕಂತ ಬಂದಿದ್ರಿ ಏನು ಬ?
ಹೌದೌದು, ವಿಸಿಟ್ ಮಾಡೋಕ್ಕಂತ ಬಂದಿದ್ರು.
ಓ ಹೌದು. ಅಂದ್ರೆ ಇವಾಗ ಮ ಇವು ಟ ಮರಿ ಇವು ಕುರಿ ಎಲ್ಲ ಇಳಿತಾವಲ್ರಿ, ಅದ್ರೊಳಗೆ ಹೆಣ್ಣು ಇಟ್ಕೊಂಡು ಗಂಡು ಅಷ್ಟು ಕೊಡ್ತೀರಿ, ಎಲ್ಲ ಕೊಡ್ತೀರಿ?
ಹಾಂ, ಎಲ್ಲ ಕೊಡ್ತೀವಿ. ನಮ್ಗೆ ಅಂದ್ರೆ ಯಾವ ವಯಸ್ಸಾಗ್ಯಾವ ಕುರಿ, ಈಗ ಈಗ ಟೋಟಲ್ ಒಂದು ನಮ್ಮ ಐದು ನೂರು ಕುರಿ ಅದಾವ ಅಂದ್ರೆ ಐದುನೂರು ಕುರಿ ಒಳಗೆ ಒಂದು ಈ ವರ್ಷ ಒಂದು ಇಪ್ಪತ್ತು ಕುರಿಗೆ ವಯಸ್ಸಾಗ್ಯಾವ ತೆಗಿಬೇಕಂತ ಮಾಡೇವಿ.
ಹಾಂ, ವಯಸ್ಸಾದ್ಮೇಲೆ. ಹಾಂ ಹಾಂ,
ಇಪ್ಪತ್ತು ಹೆಣ್ಣು ಮರಿಯನ್ನು ಬಿಟ್ಕೊಂಡಿರ್ತೀವಿ ಮಾರಾಟ.
ಅಂದ್ರೆ ನೀವು ಹೊರಗಡೆ ಏನು ಪರ್ಚೇಸ್ ಮಾಡಂಗಿಲ್ಲ ರೀ, ಇಲ್ಲೇ ನಿಮ್ಮ ಕಡೆನೇ ಬಿಟ್ಕೊಂಡು ವಯಸ್ಸಾದ ಮರಿನ ತೆಗಿತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಹೌದು, ಇಪ್ಪತ್ತು ಮರಿ ಬಿಟ್ಟು ಆ ವಯಸ್ಸಾದ ಕುರಿಗಳನ್ನು ಒಂದು ಆರಲ್ಲಿ ಅಥವಾ ಬಾಯಿ ಮಾಡಿದಾಗ ಅವು ಚಲೋ ಪ್ಯಾಟಿಂಗ್ ಇರ್ತಾವೆ, ಅವಾಗ ಚಲೋ ವೇಟ್ ಬಂದಿರ್ತಾವೆ, ತೂಕ ಬಂದಿರ್ತಾವೆ.
ಹಾಂ ಹಾಂ
ಆ ಸಂದರ್ಭದಾಗ ಮಾರಾಟ ಮಾಡಿದ್ರೆ ನಮಗೇನು ಲಾಸ್ನೂ ಇರೋದಿಲ್ಲ.
ಹಾಂ
ಪೂರಾ ವಯಸ್ಸಾಗಿಂದಾಗ ಬಾಯಾಗಿನ ಹಲ್ಲೆಲ್ಲ ಹೋದ್ಮೇಲೆ ಮಾರಾಟ ಮಾಡೋಕೆ ಹೋದ್ರೆ ಅವು ಸುಮ್ಮ ಸಾವಿರ ಹದಿನೈದು ನೂರು ರೂಪಾಯಿಗೂ ಯಾರೂ ಕೇಳೋಂಗಿಲ್ಲ.
ಹಾಂ. ಅಂದ್ರೆ ಇವು ಕುರಿಗಳು ಎಷ್ಟು ಹಲ್ಲಿನ ಮಟ್ಟ ದಷ್ಟಪುಷ್ಟವಾಗಿರ್ತವೆ ರೀ?
ಆರಲ್ಲಿ ಆರಲ್ಲಿ ಆದ್ಮೇಲೆ ಬಾಯಿ ಮಾಡ್ತಾವಲ್ಲ, ಅಲ್ಲಿವರೆಗೂ ದಷ್ಟಪುಷ್ಟ ಆಗಿರ್ತಾವೆ.
ಆರಲ್ಲಿಲ್ಲ. ಹಾಂ, ಆರಲ್ಲಿವರೆಗೆ.
ಅಂದ್ರೆ ಒಂದು ನಮಗೆ ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ವರ್ಷ, ಒಂದು ಕರಿಗೆ ತೊಗೊಂಬಂದ್ರೆ ಐದರಿಂದ ಆರು ವರ್ಷ ನಾವು ಒಂದು ಹತ್ತರಿಂದ ಹನ್ನೆರಡು ಮರಿ ಹನ್ನೆರಡು ಸೂಲ ನಾವು ಇಟ್ಕೋಬೋದು, ಇಟ್ಕೊತೀವಿ.
ಇಟ್ಕೋ ಇಟ್ಕೋತೀರಿ. ಅಂದ್ರೆ ಒಂದು ನೀವು ಮರಿತು.
ಮುಂದೂ ಇನ್ನೂ ಮೂರ್ನಾಲ್ಕು ಸಲ ಇಟ್ಕೋಬೋದು.
ಹಾಂ
ಬಟ್ ಅದು ವಯಸ್ಸು ಇದಾದಂಗೆ ಅದು ಇದಾಕೊಂತ ಬರುತ್ತೆ, ವೇಟ್ ಕಡಿಮೆ ಆಕೊಂತ ಬರ್ತೈತಿ. ಅವಾಗ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ.
ಹಾಂ.
ಒಂದು ಚಲೋ ವ್ಯಾಲ್ಯೂ ಇದ್ದಾಗನ ಅದನ್ನು ಕೊಟ್ಬಿಡು.
ಅಂದ್ರೆ ಮೇಕೆ ಅಂತೂ ಮಾಡ್ಬೇಕಿತ್ತಲ್ರಿ, ಬ ಬರೀ ಕುರಿ ಅಷ್ಟೇ ಮಾಡಿದಿರಲ್ಲ ನೀವು?
ಮೇಕೆ ಒಂದು ಹತ್ತು ಅದಾವೆ ರೀ ನಮ್ಮ. ಮೊದಲು ಹೇಳಿನಲ್ಲ, ಒಂದು ನೂರು ಮೇಕೆ ಇದ್ದು ನಮ್ಮ.
ಹಾಂ, ನೂರು ಮೇಕೆ.
ಅದು ಹಾಂ, ಅವು ಆಡು ಸಾಕಾಣಿಕೆನ ಮಾಡಿದ್ವಿ ಫಸ್ಟ್.
ಹಾಂ.
ಅದು ಕಂಪಲ್ಸರಿ ದಿನ ಡೈಲಿ ಹೊರಗಡೆ ಹೋಗಲೇಬೇಕು,
ಓ, ಆಡಂದ್ರೆ ಕಂಟಿನ್ಯೂ ಹೊರಗಡೆ.
ಹೊರಗಡೆ ಹೋಗಲೇಬೇಕು. ಅದು ಹೋದಾಗ ಮಾತ್ರ ಅವು ಆರಾಮ ಇರ್ತಾವೆ. ಇಲ್ಲಿ ಒಳಗೆ ನಿಂತು ನಾವು ಬೇಕಾದಂಗೆ ಅಮೃತನ ಹಾಕಿದ್ರು ಕೂಡ ಅವು ಅಷ್ಟು ತಯಾರಿ ಬರೋದೇ ಇಲ್ಲ.
ಹಾಂ ಹಾಂ
ಹೊರಗೆ ಒಂದೇ ತಾಸು ಹೋಗಿ ಬಂದ್ರೂ ಅವು ಫುಲ್ ತಯಾರಿರ್ತಾವೆ.
ಹಾಂ. ಮತ್ತಿಲ್ಲಿ ನೀವು ಕೋಳಿ ಎಲ್ಲ ಮಾಡ್ಬೇಕಂತ ಇದು ಫಸ್ಟ್ ನೀವು ಯೋಚನೆ ಮಾಡಿ ಮ್ಯಾಲೆ ಎಲ್ಲ ಶೆಡ್ ಮಾಡ್ಕೊಂಡಿರಿ ಇದನ್ನು.
ಹೌದೌದು, ಅದಾವಲ್ಲ ಕೋಳಿ ಅದಾವೆ ರೀ ನಮ್ಮ ಆ ಕಡೆ ಅದಾವೆ.
ಬಟ್ ಕೋಳಿ ಇನ್ನೂ ಮಾಡಿಲ್ಲ ಅಲ್ರಿ? ಎಷ್ಟು ಅದಾವ್ರಿ?
ಎರಡು ನೂರು ಕೋಳಿ ಇದ್ದು ರೀ, ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯಾವೆ.
ಹಾಂ ರೀ. ಹಾಂ ರೀ.
ಈ ಅಲ್ಲಿ ಅದಾವೆ ಆ ಕಡೆ.
ಹಾಂ ರೀ.
ಈಗ ಇಲ್ಲಿ ಇವು ಈ ಮಳೆ ಆಗೈತಲ್ಲ, ಹೊರಗಡೆ ಬಿಟ್ರೆ ಇದಂತೇಳಿ ನಾವು ಅಲ್ಲೇ ಒಳಗಡೆನೇ ಹಾಕಿ ನಿಮ್ಮ ಕೋಳಿನೂ ತೋರಿಸ್ತೀನಿ.
ಹಾಂ.
ಜವಾರಿ ಕೋಳಿ ಅದಾವೆ ನಮ್ಮ, ಜವಾರಿ ಕೋಳಿ ಅದಾವೆ.
ಜವಾರಿ ಅದಾವ. ಹಾಂ ರೀ.
ಅದು ಕೂಡ ಸ್ಟಾರ್ಟಿಂಗಲ್ಲಿ ನಮ್ಗೆ ಜವಾರಿ ಕೋಳಿ ಅಂದ್ರೆ ಅಲ್ಲೇ ಸಾಕಾಣಿಕೆ ಮಾಡಿದಾಗನ ಸ್ಟಾರ್ಟ್ ಮಾಡಿದ್ದೆ.
ಹಾಂ ರೀ.
ಇಲ್ಲಿ ನಾವು ಓಪನ್ ಆಗಿ ಬಿಟ್ಟಿರ್ತೇವೆ, ಇಲ್ಲಿ ಕೋಳಿ ಕೆಳ ಓಪನ್ ಬಿಟ್ಬಿಟ್ಟಿರ್ತೇವೆ ಕೆಳಗಡೆ.
ಕೋಳಿ ಇಲ್ಲಿ ಓಪನ್ ಬಿಟ್ಟಿರ್ತಾರೆ. ಹಾಂ
ಅವು ಮತ್ತು ಸಾಯಂಕಾಲ ಅಲ್ಲೇ ಗೂಡಿಗೆ ಹೋಕ್ಕವು.
ಹಾಂ. ಅಂದ್ರೆ ಹಿಂಗೆ ತತ್ತಿ ಮತ್ತು ಕೋಳಿ ಎಲ್ಲ ಮಾರಾಟ ಮಾಡ್ತೀರಿ?
ಹಾಂ, ಮಾರಾಟ ಮಾಡ್ತೀವಿ. ತತ್ತಿ ತತ್ತಿ ಮಾತ್ರ ಮಾರಾಟ ಮಾಡ್ತೀವಿ. ಕೋಳಿ ಮಾರಾಟ ಮಾಡೋದು ಭಾಳ ಕಡಿಮೆ ರೀ.
ಕಡಿಮೆ. ಹಾಂ
ಅಂದ್ರೆ ನಮ್ಗೆ ಬೇಕು ಸ್ಟಾಕ್ ಇರ್ಬೇಕಂತೇಳಿ ಅನ್ನೋದಕ್ಕೆ ಕಡಿಮೆ.
ಹಾಂ.
ಮತ್ತು ಈಗ ಪರಿಚಯಸ್ಥರು ಬೇಕೇ ಬೇಕಂತ ಬಂದಾಗ ಅನಿವಾರ್ಯತೆ ಕೊಟ್ಟು.
ಅಂದ್ರೆ ನೀವು ಕೋಳಿ ಸಾಕಾಣಿಕೆ ಮಾಡಿರಲ್ರಿ, ಅಂದ್ರೆ ಎದ್ರ ಸಂಬಂಧ ಮಾಡಿರಿ ನೀವು ಅದನ್ನು?
ಹ್ಞೂ ಕೋಳಿ ಸಾಕಾಣಿಕೆ ಅಂದ್ರೆ ಇದ್ರ ಜೊತೆಗೆ ಅದು ಫ್ರೀಯಾಗಿ ಅಂದ್ರೆ ಇದು ಅದಕ್ಕೇನು ನಾವು ಫೀಡಿಂಗ್ ಅದು ಮಾಡೋದೇ ಇಲ್ಲ, ಮಾಡೋದಿಲ್ಲ.
ಹಾಂ, ಮಾಡೋದಿಲ್ಲ ರೀ.
ಅದು ನ್ಯಾಚುರಲಾಗಿ ಏನೈತಿ ಎಲ್ಲನೂ ತಿನ್ಕೊ, ಹುಳ ಅಂಥದ್ದು ಇಂಥದ್ದು ಇಲ್ಲಿ ಕೆಳಗೆ ಬಿದ್ದಿರೋಂಥದ್ದು ಹಿಕ್ಕಿ ಕಾಳು ಅವು ಇವು ಇದ್ರೊಳಗೆ ಮಿಕ್ಸ್ ಆಗಿ ಏನು ಮೇವಿನಾಗ ಏನು ಬಿದ್ದಿರ್ತೈತಲ್ಲ ಅದನ್ನೆಲ್ಲ ತಿನ್ಕೊಂಡ ಬದುಕ್ತೈತಿ.
ಹಾಂ
ಅಂದ್ರೆ ನಮ್ಗೆ ಅದಕ್ಕೇನು ಕೆಲಸನೇ ಇಲ್ಲ ಎಕ್ಸ್ಟ್ರಾ. ನಾವು ಅದಕ್ಕೆ ಹಿಡಿದು ಇಂಜೆಕ್ಷನ್ ಮಾಡಬೇಕು ಅಥವಾ ನಾವು ಫೀಡ್ ಹಾಕಬೇಕು, ನೀರು ಕುಡಿಸ್ಬೇಕು, ಆ ಥರ ಏನು ಕೆಲಸ ಇರೋದಿಲ್ಲ.
ಹಾಂ. ಆ ಥರ ಏನು. ಹಾಂ.
ಈಸಿಯಾಗಿ ಪ್ರಾಫಿಟ್ ಬರ್ತದೆ. ಅಂದ್ರೆ ಇಪ್ಪತ್ತು ರೂಪಾಯಿಗೆ ಒಂದು ತತ್ತಿ.
ಅಂದರೆ ಓನ್ಲಿ ತತ್ತಿಯಿಂದ ಅಷ್ಟೇ ನೀವು ಪ್ರಾಫಿಟ್ ತೊಗೋಬೇಕಂತ ಕೋಳಿ ಸಾಕಾಣಿಕೆ ಮಾಡಿರಿ. ಆ ಕೋಳಿ ಮಾರಬೇಕು ಮತ್ತು ತರಬೇಕು ಅಂತ ಏನು ಯೋಚನೆ ಮಾಡಿ.
ಹೌದು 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 ಹೌದು. ಇಲ್ಲ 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 ಇಲ್ಲ. ಯಾವಾಗಲೂ ನಾವು ಮಾರ್ಕೆಟಿಂಗಿಗೆ ಪ್ರತಿ ಸಲ ತರಕ್ಕೆ ಹೋದಾಗ ಭಾಳ ತ್ರಾಸ ಆಕತಿ. ಹೆಂಗೆ ಆಕತ್ತಂದ್ರೆ ಪ್ಯೂರ್ಲಿ ಜವಾರಿನ ಹುಡುಕ್ಬೇಕು ನಾವು, ನಮಗೆ ಬೇಕಾಗಿರುವಂಥವು ನಾವು ಹುಡುಕ್ಬೇಕು.
ಹಾಂ
ಆ ಮಾರ್ಕೆಟಿಗೆ ಹೋದಾಗ ನಮ್ಗೆ ಅಷ್ಟು ಬಲ್ಕಾಗಿ ಸಿಗಬೇಕು.
ಹಾಂ
ಆಮ್ಯಾಗ ಅವರು ನಾವು ಇಷ್ಟು ತೊಗೊಂಬರಕ್ಕೆ ಬಂದೇವಂದ್ರೆ ಅವ್ರ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ನಾವು ತರಕ್ಕೆ ಹೋದಲ್ಲಿ ಅವ್ರ ಡಿಮ್ಯಾಂಡ್ ಜಾಸ್ತಿ ಆಗತ್ತೆ. ಅವಾಗೆಲ್ಲ ನಮಗೇನು ಪ್ರತಿ ಸಲ ಅದೊಂದು ತಲೆನೋವು, ಖರೀದಿ ಮಾಡ್ಕೊಂಬರ್ಬೇಕು, ಹೊಳ್ಳಿ ಮಾರಾಟ ಮಾಡ್ಬೇಕು ಅನ್ನೋದನ್ನು.
ಹಾಂ
ಇಲ್ಲಿ ಹಂಗಲ್ಲ, ಒಂದು ಸತಿ ನಮ್ಮ ಕಡೆ ಇದ್ಬಿಟ್ಟು ಅಂದ್ರೆ ಇಲ್ಲಿ ನಾವು ತತ್ತಿ ಮಾತ್ರ ಮಾಡ ಮಾರಾಟ ಮಾಡ್ತಿರ್ತೀವಿ. ನಮಗೆ ಬೇಕು ಇನ್ನೊಂದು ಐವತ್ತು ಕೋಳಿ ಬೇಕು, ಒಂದು ಐವತ್ತು ತತ್ತಿ ಇಟ್ಟು ಒಂದು ಮೂರ್ನಾಲ್ಕು ಕೋಳಿ ಕುಡಿ ಕುಂಡ್ರಿಸ್ಬಿಟ್ರೆ ಮತ್ತು ಮರಿಯಾಗಿ ಆಗ್ತಾವೆ.
ಹಾಂ
ಅವಾಗ ನಮಗೆ ಮರಿದು ತೊಂದರೆ ಇಲ್ಲ. ನಾವು ಒಂದಿಷ್ಟು ವಯಸ್ಸಾಗಿದ್ದು ಏನಾರು ಅದ್ರಾಗ ಕೋಳಿ ತೆಗೆದ್ರು ಕೂಡ ಮರಿದು ಏನು ತೊಂದರೆ ಇಲ್ಲ.
ಹಾಂ
ಭಾಳ ದಿವ್ಸದ ಕೋಳಿದ್ದು ನಾವು ನೋಡ್ತಿರ್ತೇವೆ, ಗೊತ್ತಾಕವು ನಮಗೆ ಅದು ಬ್ಯಾ ಜಾಸ್ತಿ ಪ್ಯಾಟ್ ಆಗೈತಿ, ವೇಟ್ ಜಾಸ್ತಿ ಆಗೈತೆ ಅಂದ್ರೆ ಅಂಥ ಕೋಳಿಗಳನ್ನ ನಾವು ಮಾರಾಟ ಮಾಡಿ ಮತ್ತು ಮರಿ ತೆಗಿಸಿದ್ರೆ ಮತ್ತು ನಮ್ಗೆ ಆ ಈ ರೇಷೋ ಕಾಯಂ ಕಂಟಿನ್ಯೂ ಉಳಿತೈತಿ.
ಹಾಂ ಹಾಂ
ಆಮ್ಯಾಗ ನಾವು ಒಂದೊಂದು ತತ್ತಿನ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತೀವಿ ಜವಾರಿ ತತ್ತಿ.
ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತೀರ.
ಹೌದು, ಅದು ಒಂಥರ ನಮ್ಗೆ
ಅಂದ್ರೆ ಇವಾಗ ಕೋಳಿ ತತ್ತಿಯಿಂದ ಎಷ್ಟು ಲಾಭ ಐತ್ರಿ ನಿಮಗೆ ಮಂತ್ಲಿ?
ಮಂತ್ಲಿ ಅಂದ್ರೆ ದಿನ ಒಂದು ಇಪ್ಪತ್ತರಿಂದ ಮೂವತ್ತು ತತ್ತಿ. ಈಗ ಸ್ವಲ್ಪ ಕ ಕೋಳಿ ಕಡಿಮೆ ಆಗ್ಯಾವ, ಇಪ್ಪತ್ತರಿಂದ ಮೂವತ್ತು ತತ್ತಿ ಮಾರಾಟ ಮಾಡ್ತೀವಿ.
ಹಾಂ,
ಅಂದ್ರೆ ಡೈಲಿ ಒಂದು ಐ ಹೆಚ್ಚು ಕಡಿಮೆ ಒಂದು ಐದರಿಂದ ಆರುನೂರು ರೂಪಾಯಿ
ಐದುನೂರು ಐದರಿಂದ ಆರುನೂರು ರೂಪಾಯಿ ಡೈಲಿ ಕೋಳಿಯಿಂದ ಬರ್ತೈತೆ ರೀ.
ಡೈಲಿ ಕೋಳಿ ಕೋಳಿಯಿಂದನೇ ಬರ್ತದೆ.
ಹಾಂ
ನಾವು ಅವಕ್ಕೆ ಏನಿಲ್ಲ, ಕೆಲವೊಂದು ಸತಿ ಅವಕ್ಕೆ ವ್ಯಾಕ್ಸಿನ್ ಬರ್ತಾವೆ, ಅವನ್ನಷ್ಟು ಮಾಡಿರ್ತೇವೆ ಬಿಟ್ರೆ ಬೇರೆ ಥರ ಏನೂ ಖರ್ಚು ಮಾಡಿರೋದಿಲ್ಲ ಕೋಳಿಗೆ.
ಹಾಂ, ಐತ್ರಿ. ಇದು ಮೇವತ್ತು ಎಲ್ಲಿ ಐತ್ರಿ?
ಐತಿ
ಸರೌಂಡಿಂಗ್ ಎಲ್ಲ ತಗೋದನ್ನ. ಅಂದ್ರೆ ಇದ್ರ ಬಗ್ಗೆ ನಾಲೆಜ್ ಇಲ್ಲದೆ ಇದನ್ನೆಲ್ಲ ಮಾಡೋಂಗಿಲ್ಲ ರೀ ಅದನ್ನ.
ಮಾಡಬಾರ್ದು. ಆದ್ರೆ ನಾವು ಏನು ಮೊದಲೇಗನ ಕಲ್ತದ್ದಲ್ಲ, ಸಣ್ಣದಾಗಿ ಶುರು ಮಾಡಿರಿ ಯಾರೋ ಮಾಡ್ಬೇಕಂದ್ರೆ ಇಂಟ್ರೆಸ್ಟ್ ಇರ್ಬೇಕು ನಿಮಗೆ.
ಹಾಂ ಹಾಂ ಹಾಂ
ಆಮ್ಯಾಗ ಪೂರ್ತಿಯಾಗಿ ಇದ್ರ ಜೊತೆಗೇನೆ ಇರ್ಬೇಕು.
ಹಾಂ
ಅಂದ್ರೆ ಇದನ್ನು ಮಾಡೀವಿ ಬಿಟ್ಟು ಮತ್ತೊಂದು ಬೇರೆ ಕೆಲ್ಸಕ್ಕೆ ಇದ್ರಾಗ ಲಾಭ ಇಲ್ಲ ಅಂತೇಳಿ ಬೇರೆ ಕಡೆಯೂ ಇದನ್ನು ನೋಡಾತೀವಿ ಅಂದ್ರೆ ಆ್ಯಕ್ಚುಲಿ ಇದ್ರಾಗ ಲಾಭ ಇಲ್ದಂಗನ ಆಗಿಬಿಡ್ತೈತಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ನಾವು ಇದನ್ನು ಅಬ್ಸರ್ವೇಷನ್ ಭಾಳ ಬೇಕು ಇದಕ್ಕೆ.
ಅಂದ್ರೆ ಒಂದಷ್ಟು ಜನ ಹಸಿ ಮೇವಿಲ್ಲ, ಬರೀ ಹೊಟ್ಟ ಮೇಲೆ ನಡಿತಾವಂತ ಅವು ಯಾವ.
ಮಾಡ್ಬೋದು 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 ಇವಕ್ಕೂ ಕೂಡ ಬರೀ ಹೊಟ್ಟೆ ಮೇಲೂ ನಡೀತಾವೆ.
ಹಾಂ, ಅಂದ್ರೆ ಈಗ ಜಮೀನ್ ಇಲ್ಲ ಅಂದ್ರು ಒಂದಷ್ಟು ಜನ ಜಮೀನ್ ಇರಲ್ರಿ, ಅವ್ರಿಗೆಲ್ಲ ಇಂಥ ಉದ್ಯೋಗ ಮಾಡ್ಬೇಕಂತ ಇರ್ತೈತ್ರಿ.
ನಾವು
ಅವ್ರ ಕಡೆ ಹಿಂಗೆ ಜಾಗ ಇತ್ತಂದ್ರೆ ಇಂಥ ಶೆಡ್ ಮಾಡ್ಕೊಂಡು ಈ ಥರ ಮಾಡ್ಬೋದ್ರಿ.
ಮಾಡ್ಬೋದು ಮಾಡ್ಬೋದು ಅವ್ರು ಹೊಟ್ಟು ಖರೀದಿ ಮಾಡಿ ತಂದು ಹಾಕ್ಕೊಂಡು, ಅಥವಾ ಸೈಲೇಜ್ ಸಿಗ್ತೈತಿ ಈಗ ಮಾರ್ಕೆಟ್ನಾಗ ಏಳುವರೆ ಎಂಟು ರೂಪಾಯಿಗೆ ಕೆ ಜಿ ಸೈಲೇಜ್ ಸಿಗ್ತೈತಿ.
ಹಾಂ ಹಾಂ,
ಸೈಲೇಜ್ ಭಾಳ ಭಾಳ ಒಳ್ಳೆಯ ಆಹಾರ ಕುರಿಗಳಿಗೆ.
ಕುರಿಗಳಿಗೆ ರೀ.
ಹಾಂ, ಆದ್ರೆ ಖರ್ಚು ಜಾಸ್ತಿ ಆಗತ್ತೆ.
ಹಾಂ,
ಅದು ಎಲ್ಲನೂ ಖರೀದಿ ಮಾಡಿ ತೊಗೊಂಬಂದು ಸಾಕಾಣಿಕೆ ಮಾಡೋದಂದ್ರೆ ಅಲ್ಲಿ ಖರ್ಚು ಜಾಸ್ತಿ ಆಕೈತಿ.
ಖರ್ಚು. ಹಾಂ
ಖರ್ಚು ಜಾಸ್ತಿ ಆದಾಗ ಒಂದು ವರ್ಷ ಎರಡು ವರ್ಷದಾಗ ಅಂದ್ರೆ ಅವ ಬ ಪೂರ ಹೆದರಿ ಬಿಡ್ತಾನೆ, ಆ ಬಿಸ್ನೆಸ್ಸಿಗೆ ಹೆದರಿ ಬಿಡ್ತಾನೆ ಅವ.
ಹಾಂ
ಈಗ ಸಾಕಷ್ಟು ಈಗ ಈ ಐದುನೂರು ಕುರಿಗೆ ಒಂದು ದಿವ್ಸಕ್ಕೆ ನಾವು ಕಡಿಮೆ ಅಂದರೂ ಒಂದು ಐದೇ ಟೈಮ್ ಅಥವಾ ಮೂರೇ ಟೈಮ್ ಸೈಲೇಜ್ ಹಾಕ್ಯಾವಂದ್ರು ಕೂಡ ಒನ್ ಟೈಮ್ ಹಾಕಕ್ಕೆ ಹತ್ತು ಕ್ವಿಂಟಲ್ ಬೇಕು.
ಹಾಂ ಹಾಂ, ಹತ್ತು ಕ್ವಿಂಟಲ್ ಬೇಕು ರೀ ಒನ್ ಟೈಮಿಗೆ.
ಹಾಂ, ಮೂವತ್ತು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಸೈಲೇಜ್ ಹಾಕ್ಬೇಕು ನಾವು ಈ ಐದುನೂರು ಕುರಿಗೆ.
ಹಾಂ
ಮೂವತ್ತು ಕ್ವಿಂಟಲ್ ಇಂಟು ಏಳುವರೆ ಏಳು ರೂಪಾಯಿ ಹಿಡಿದ್ರಿ, ಏಳು ಮೂರಲೆ ಇಪ್ಪತ್ತೊಂದು, ಡೈಲಿ ಇಪ್ಪತ್ತೊಂದು ನೂರು ರೂಪಾಯಿ.
ಹಾಂ ಹಾಂ, ಶೈಲೇಜ್ ಹಾಕ್ಬೇಕು ರೀ ಅವಾಗ.
ಹಾಂ ಸಾರಿ ಇಪ್ಪತ್ತು ಹ್ಞೂ ಇಪ್ಪತ್ತೊಂದು ನೂರು ರೂಪಾಯಿ ಸೈಲೇಜ್ ಬೇಕು ಡೈಲಿ.
ಹಾಂ,
ಮತ್ತು ಖರ್ಚು ಜಾಸ್ತಿ ಆಗಿಬಿಡ್ತೈತೆ ಅಲ್ಲಿ.
ಅಂದ್ರೆ ಈಗ ಹೊಲ ಎಲ್ಲ ಇರಲಿಲ್ಲ ಅಂದ್ರೆ ಎಲ್ಲ ಕೊಂಡ್ಕೊಂಬಂದು ತೊಗೊಂಬಂದು ಅದನ್ನ ಮಾಡಕತ್ತಾರ, ಅವರೆಲ್ಲ ಖರ್ಚು ಜಾಸ್ತಿ ಆಕತ್.
ಹಾಂ ಹಾಂ ಇಪ್ಪತ್ತೊಂದು ಸಾರಿ ಇಪ್ಪತ್ತೊಂದು ನೂರಲ್ಲ ಇಪ್ಪತ್ತೊಂದು ಸಾವಿರ ಸಾವಿರ ಆಕತಿ.
ಇಪ್ಪತ್ತೊಂದು ಸಾವಿರ ರೀ. ಹಾಂ
ಇಪ್ಪತ್ತೊಂದು ಸಾವಿರ ಡೈಲಿ ಅಂದ್ರೆ ಖರ್ಚು ಜಾಸ್ತಿ ಆಗಿಬಿಡ್ತೈತಿ.
ಹಾಂ
ನಮಗೆ ಪ್ರಾಫಿಟ್ ಡೈಲಿ ಒಂದು ಲಕ್ಷ ಬರ್ತೈತೆ ಅಂದರೂ ಕೂಡ ಇಪ್ಪತ್ತೊಂದು ಅಂದ್ರೆ ಅದು ಅದು ಜಾಸ್ತಿ ಆಗಿಬಿಡ್ತೈತಿ.
ಹಾಂ ಹಾಂ
ಮತ್ತು ಉಳಿ ಇನ್ನುಳಿದ ಖರ್ಚುಗಳು ಇರ್ತಾವೆ.
ಹಾಂ
ಅದಕ್ಕೆ ಆ್ಯಕ್ಚುಲಿ ಯಾವಾಗಲೂ ಏನೇ ಬಿಸ್ನೆಸ್ ಮಾಡಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಒಂದು ಸತಿ ಮಾಡಿರ್ತೇವೆ, ಇದಕ್ಕೆ ಖರ್ಚನ್ನು ಕಡಿಮೆ ಆಗುವಂಥದ್ದು.
ಹಾಂ
ಹಿಂಗೆ ರೈತಾಪಿ ಜೊತೆ ಏನು ಉಪಯೋಗ ಮಾಡ್ತೀವಲ್ಲ ಅವೆಲ್ಲ ಖರ್ಚು ಕಡಿಮೆ ಅಂತ ಆಗುವಂಥದ್ದನ್ನು ಮಾಡ್ಬೇಕು ಜಾಸ್ತಿ.
ಹಾಂ
ನಮ್ಗೆ ಅಗ್ರಿಕಲ್ಚರಿಗೆ ಸಪೋರ್ಟೆಡ್ ಇವೆಲ್ಲ.
ಹಾಂ
ಮೊದಲಿನ ಹಿರಿಯರೆಲ್ಲ ಸಾಕ್ತಿದ್ರು ಮನೆ ಮುಂದೆ ಎರಡು ಆಡು ಎರಡು ಎತ್ತು, ಎರಡು ಆಕಳ ಇಂಥವೆಲ್ಲ.
ಹಾಂ ಮಾಡ್ತಿದ್ರು.
ಎದಕ್ಕಂದ್ರೆ ಗೊಬ್ಬರ ಹೊಲಗಳಿಗೆ ಆಕತಿ. ಹೊಲದಾಗ ಮೇವು ಏನು ಮ ಈ ಅಂತ ಇಂಥದ್ದೆಲ್ಲ ಐತಲ್ಲ, ಅವಕ್ಕೆ ಈ ದನಗಳಿಗೆ ಆಡು ಇಂಥವಕ್ಕೆಲ್ಲ ಆಕತಿ ಅನ್ನೋ ಕಾರಣಕ್ಕನ ಅವಾಗ ಅದನ್ನು ಮಾಡ್ತಿದ್ರು ಅವಾಗ ಹಿಂದಿನ ಹಿರಿಯರು.
ದನಗಳು ದನಗಳಿಗೆ ಆಕತ್ರಿ. ಹಾಂ,
ನಾವು ಈಗೀಗ ಏನಾಗತ್ಬಿಟ್ಟೇವಿ, ಬರ್ಬರ್ತಾ ಎಲ್ಲನೂ ಕೂಡ ನಾವು ಎಲ್ಲ ಮಷ್ನರಿಯಿಂದ ಸ್ಪ್ರೇ ಮಾಡೋಕೆ, ಈವನ್ ಸ್ಪ್ರೇ ಮಾಡೋಕೆ ಕೂಡ ನಾವು ಹೌದೌದು ಅದರಿಂದ ಸ್ಪ್ರೇ ಮಾಡೋದು, ಆಮ್ಯಾಗ ಕಲ್ಟಿವೇಷನ್ನು ಎಲ್ಲನೂ ಗಾಡಿಗಳಿಂದನೇ ಹರಗೋದು, ಬಿತ್ತೋದು ಎಲ್ಲನೂ ಮಾಡೋದ್ರಿಂದ ಈಗ ಮ ದನದ ಅವಶ್ಯಕತೆಯೇ ಇಲ್ಲ.
ಮಷಿನರಿ ಎಲ್ಲ ಸೆಲೆಕ್ಟ್ ಮಾಡ್ಕೋ, ಮಷಿನರಿ ಯೂಸ್ ಮಾಡತ್ತವ್ರಿ. ಹಾಂ
ಆಮ್ಯಾಗ ಅದನ್ನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ನಮ್ಮ ಯುವಕರಿಗೆ.
ಹಾಂ
ಅದೊಂದೇನೋ ಅಸಹ್ಯ ಅನ್ ಅನ್ ಅನ್ನೋ ಲೆಕ್ಕಕ್ಕೆ ಅದಾರ.
ಹಾಂ ಅಸಹ್ಯ ಅನ್ನಾಕತ್ತಾರ ರೀ ಈಗ ದನಗಳು ಆಗದಿ ಈ ಥರ ಕುರಿ ಎಲ್ಲ ಮೇಯ್ಸೋದು ಈಗಿನ ಜನ ಎಲ್ಲ ಅಸಹ್ಯ ಅಂತ ತಿಳ್ಕೊತಾರ್ರಿ ಈಗ.
ಹೌದು, ಇವತ್ತಿನ ದಿವ್ಸದಾಗ ಹೆಂಗಾಗೈತಂದ್ರೆ ರೊಕ್ಕ ಎಲ್ಲರೂ ಗಳಿಸ್ಬೋದು, ಆರೋಗ್ಯ ಭಾಳ ಮುಖ್ಯ ಆಗೈತಿ.
ಹಾಂ, ಈ ಥರ ಎಲ್ಲ ಕೆಲಸ ಮಾಡೋದ್ರಿಂದ ನಾವು ಆರಾಮ ಆರೋಗ್ಯವಾಗಿಯೂ ಇರ್ತೇವ್ರಿ.
ಈಗ ಆರೋಗ್ಯ ಆರೋಗ್ಯವಾಗಿರ್ತೀವಿ, ಅದು ಇಲ್ಲೇ ನಮಗೆ ಫ್ರೀಯಾಗಿ ಸಿಗ್ತೈತೆ.
ಹಾಂ
ನಮ್ಮ ಕೆಲ್ಸದ ಜೊತೆಗೆ ಅದು ಫ್ರೀಯಾಗಿ, ಆರೋಗ್ಯ ಫ್ರೀಯಾಗಿ ಸಿಗ್ತೈತಿ. ಟೈಮ್ ಟು ಟೈಮ್ ಊಟ ಆಕತಿ, ನಿದ್ದೆ ಆಕತಿ.
ಹಾಂ ಅಂದ್ರೆ ಈಗ ಮೈ ಮುರಿಯುವಂಗೆ ಕೆಲಸ ಆದ ಕೂಡಲೇ ಟೈಮ್ ಟು ಟೈಮ್ ಊಟನೂ ಮಾಡ್ಬೋದು ರೀ. ಈಗ ಹಂಗೆ ಖಾಲಿ ಇರ್ತಾವ ಅಂದ್ಮೇಲೆ ಹಸು ಆಗಂಗಿಲ್ಲ ರೀ.
ಹಾಂ, ಹಸು ಆಗಂಗಿಲ್ಲ, ಆಮ್ಯಾಗ ಮನ್ಯಾನ ಊಟ ಸಿಗಂಗಿಲ್ಲ, ಬೇರೆ ಹೊರಗಡೆ ಹೋಗಿ ಊಟ ಮಾಡೋದು ಆ ಥರ ಎಲ್ಲ ನಡಿತೈತಿ.
ಹಾಂ ಹಾಂ
ಮತ್ತು
ಹಾಂ ಕೋಳಿ ಇನ್ನಷ್ಟು ಜಾಸ್ತಿ ಮಾಡ್ಬೇಕಂತ ಅನ್ಸ್ಲಿಲ್ಲ ರೀ ನಿಮ್ಗೆ?
ಮಾಡ್ತೇವೆ ರೀ ಜಾಸ್ತಿ.
ಹಾಂ
ಸ್ವಲ್ಪ ನಮಗೀಗ ಅಂದ್ರೆ ಬೇರೆ ಬೇರೆ ನಾವು ಇನ್ನೂ ಒಂದು ಸ್ವಲ್ಪ ಇಲ್ಲಿ ಜೇನು ಪೆಟ್ಟಿಗೆ ಹಾಕೋದು, ಇದನ್ನು ಸ್ವಚ್ಛಗೊಳಿಸಿ ಇದ್ರಾಗ ಮೀನು ಹಾಕೋದು, ಇಂಥವೆಲ್ಲ ಕೆಲಸ ಮಾಡ್ಬೇಕು ಅಂದ್ಕೊಂಡು
ಹಾಂ ಅಂದ್ರೆ ಮೀನಿಂದು ಜೇನು ಸಾಕಾಣಿಕೆ ಎಲ್ಲ ಮಾಡ್ಬೇಕಂತ ಐಡಿಯಾ ಐತ್ರಿ ನಿಮ್ಗೆ?
ಮಾಡ್ಬೇಕಂತ. ಹಾಂ, ಐತಿ. ಹಾಂ, ಒಂದೊಂದಾಗಿ ಒಂದು ಈಗ ಪರ್ಫೆಕ್ಟ್ ಇದ್ರಾಗ ಪರ್ಫೆಕ್ಟ್ ಆದೀವಿ ನಾವು.
ಹಾಂ
ಈಗ ಇದು ಒಂದು ಸೈಡ್ ಇದು ನಡೆಯಾಕತ್ತೈತಿ, ನಮಗಿದು ಏನು ತೊಂದರೆ ಇಲ್ಲ ಈಗ.
ಹಾಂ ಹಾಂ
ಈಗ ನಂತರ ಮತ್ತೆ ಈಗ ಮೀನು ಸಾಕಾಣಿಕೆ ಇದನ್ನೊಂದು ನೀಟಾಗಿ ಮಾಡಿಕೊಂಡು ಇದು ಒಂದು ಸ್ವಲ್ಪ ಅದ್ರ ಪಾಡಿಗೆ ಅದು ನಡೆಯತ್ತೆ ಅಂದ್ರೆ ಅದ್ರ ಜೊತೆಗೆ ಮತ್ತೆ ಜೇನು ಸಾಕಾಣಿಕೆ.
ಅಂದ್ರೆ ಮೀನು ಸಾಕಾಣಿಕೆಯಿಂದನೂ ಜಾಸ್ತಿ ಲಾಭ ಐತೆ ಅಂತ ಹೇಳ್ತಾರೆ ರೀ.
ಹೌದು ಹೌದು ರೀ, ಅದರಿಂದನೂ ಲಾಭ ಐತಿ. ಬಟ್ ನಾವು ಇನ್ನೂವರೆಗೂ ಮಾಡಿಲ್ಲ, ಕೇಳಿ ಮಾ
ಮೀನು ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿರಲ್ಲ, ಯಾವ ಯಾವ ಮೀನು ಜಾಸ್ತಿ ಸೇಲ್ ಆಗ್ತಾವ ತಿನ್ನುವಂಥ ಮೀನು ಸಾಕಾಣಿಕೆ ಮಾಡೋರು ಯಾವ ಮೀನು ಸಾಕಾಣಿಕೆ ಮಾಡೋ?
ನಮ್ಗೆ ಅದ್ರ ಬಗ್ಗೆ ಅಷ್ಟು ಇನ್ನೂ ಚೆನ್ನಾಗಿ ಗೊತ್ತಿಲ್ಲ ಮೀನಿನ ಬಗ್ಗೆ.
ಹಾಂ
ಯಾರು ನಮ್ಮ ಹಳ್ಳಿ ಇವರು ಹ್ಯಾಚರೀಸ್ನವರು ಇದ್ರು, ಸಾರಿ, ನಮ್ಮ ಫಿಶರೀಸ್ನವ್ರು, ಫಿಶರೀಸ್ ಡಿಪಾರ್ಟ್ಮೆಂಟ್ನವ್ರನ್ನ ಕೇಳಿ ಬೈಬ್ಯಾಕ್ ಯಾರು ತೊಗೊಂತೇವಂದ್ರೆ ಅವ್ರ ಕಡೆನ ಮರಿ ತೊಗೊಂಡು ಸಾಕಾಣಿಕೆ ಮಾಡ್ಬೇಕಂತೇಳಿ ನಮ್ಮ ವಿಚಾರ ಐತಿ.
ಹಾಂ ಹಾಂ
ಇವೆಲ್ಲ ನಮ್ಮ ದೇಶಿ ಹಸುಗಳು.
ದೇಶಿ ಹಸು ಎತ್ತ ಆತು ಅದಾವನ ರೀ?
ಹಾಂ, ಅಯ್ಯ ಊರುಗಳು ನಮ್ಮ ಹಳ್ಳಿಕಾರ ಐತ್ರಿ ನಮ್ಮ ಕಡೆ.
ಹಾಂ ರೀ
ಅವೆರಡು ಹಳ್ಳಿಕಾರ ಹೋ ಎತ್ತುಗಳು, ಅದೊಂದು ಹಳ್ಳಿಕಾರ ಆಕಳ, ಇದು ಅದು ಆಕಳದ್ದು, ಇದೊಂದು ಹಳ್ಳಿಕಾರ ಹೋರಿ, ಇದು ನಮ್ಮದು ಕಿಲಾರಿ.
ಹಾಂ ರೀ ಹಾಂ ರೀ ಹಾಂ ರೀ ಕಿಲ ಇದು ಕಿಲಾರಿನ ರೀ ಇದು?
ಹಾಂ, ಹಳ್ಳಿಕಾರ.
ಅವೆಲ್ಲ ಹಳ್ಳಿಕಾರ ರೀ. ಇದು ಇದೆಲ್ಲ ನಿಮ್ಮ ಈ ಸರೌಂಡಿಂಗ್ ಎಲ್ಲ ನಿಮ್ದನ ಹೊಲ ರೀ?
ಹಾಂ ಮ್ಯಾಮ್, ನಮ್ಮದೇ. ನಾವು ನಾಲ್ಕು ಎಕರೆಗೂ ಫೆನ್ಸಿಂಗ್ ಮೆಶ್ ಹಾಕ್ಕೊಂಡಿವಿ ಇಲ್ಲಿ ಇದೆಲ್ಲ ಆ ಥರ.
ಹಾಂ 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 ರೀ.
ಇಲ್ಲಿಂದ ಕೋಳಿ ಅಥವಾ ಯಾವ ಹೊರಗೆ ಹೋಗಂಗಿಲ್ಲ.
ಹಾಂ
ಹೊರಗಿನಿಂದ ಯಾವ ನಾಯಿ ಅಂತಿಂಥ ಬೆಕ್ಕು ಪ್ರಾಣಿಗಳು ಯಾವುವು ನಮ್ಮ ಒಳಗಡೆ ಬರಬಾರ್ದು ಅಂತೇಳಿ ನಾಲ್ಕು ಎಕರೆಗೂ ಪೂರ ನಾವು ಮೆಶ್ ಹಾಕ್ಕೊಂಡೇವಿ.
ಹಾಂ ರೀ. ಹಾಂ ರೀ.
ಇದು ಇದು ಹೇಳಿದ್ನೆಲ್ಲ ಮ್ಯಾಗಿನಿಂದ ರೇನ್ ಹಾರ್ವೆಸ್ಟ್ ಮಾಡೇವಿ ಅಂತೇಳಿ.
ಹಾಂ ರೀ.
ಇಲ್ಲಿಂದ ಈ ಪೈಪ್ಲೈನ್ ಮುಖಾಂತರ ಇಲ್ಲಿ ನೀರು ಬರ್ತೈತಿ.
ಹಾಂ ರೀ.
ಇಲ್ಲಿ ತುಂಬಿದ ನೀರನ್ನು ಕೂಡ ಹೊರಗಡೆ ಹೋಗಕ್ಕೆ ಔಟ್ಲೆಟ್ ಕೂಡ ಇಟ್ಟಿದ್ದೀವಿ ನಾವು ಒಂದು.
ಅಂದ್ರೆ ಜಾಸ್ತಿ ನೀರು ಐತಂದ್ರೆ ಹೊರಗಡೆ ಎಲ್ಲಿ ಹೋಗ್ತೈತಿ ರೀ ಅದು?
ಹೊರ ಅದು ಎಲ್ಲಿ ಗಟ್ರ ಐತಿ ಮುಂದೆ ಅಲ್ಲಿ ಗಟ್ರ ಕನೆಕ್ಷನ್ ಕೊಡುವಂಗೆ ಮಾಡೀವಿ.
ಹಾಂ,
ಆಮ್ಯಾಗ ಇಲ್ಲೇ ಬೋರ್ ಐತಿ ಇದ ಮೂಲಿಗೆ ಮೂಲೆ.
ಇಲ್ಲಿ ಬೋರ್ ಐತ್ರಿ.
ಹಾಂ ರೀ, ಅಂದ್ರೆ
ಅಂದ್ರೆ ನೀವು ಬೋರ್ ಬಾಜು ಕೆರೆ ಮಾಡೋದ್ರಿಂದ ಬೋರ್ನ್ಯಾಗ ನೀರು ಕಡಿಮೆ ಇದ್ರು ಇಲ್ಲಿ ಹಿಂಗೆ ಹಾಂ ರೀಚ.
ರೀಚಾರ್ಜ್ ಆಗತ್ತೆ, ನೀ ಬೋರ್ ರೀಚಾರ್ಜ್ ಆಗತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಬಾಜುನ ಕೆರೆ ಮಾಡ್ಕೊಂಡೇವಿ.
ಹಾಂ ಹಾಂ. ಅಂದ್ರೆ ನಿಮ್ಮ ಫ್ಯಾಮಿಲಿ ದೊಡ್ಡದೈತ್ನಿ ರೀ? ಅಂದ್ರೆ ಅಣ್ಣ ತಮ್ಮರು
ನಾವೊಂದು ಮನೆಯೊಳಗೆ ಒಂದು ಹದಿನಾಲ್ಕು ಹದಿನಾಲ್ಕು ಜನ ಮೆಂಬರ್ಸ್ ಇದ್ದೀವಿ.
ಹದಿನಾಲ್ಕು ಜನ ರೀ.
ಹಾಂ, ಅಂದ್ರೆ ನಾವು ಅಣ್ಣ ತಮ್ಮ ಇಬ್ಬರು, ನಮ್ಮ ತಾಯಿಯವರು, ಚಿಕ್ಕಮ್ಮ, ಮಾಮಾರು, ತಂಗಿ, ತಂಗಿ ಮಕ್ಕಳು ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಎಲ್ಲರೂ ಇಲ್ಲೇ ಇರ್ತೀವಿ.
ಹಾಂ ರೀ. ಹಾಂ ಹಾಂ. ಅಂದ್ರೆ ಎಲ್ಲರೂ ಇಲ್ಲೇ ಹೊಲ್ದಾಗ ಮಾಡ. ಹಾಂ
ಅವ್ರ ಮಕ್ಕಳು ಇನ್ನೂ ಸಣ್ಣವ್ರು ಎಲ್ಲರೂ ಕಲಿತಾರೆ.
ಹಾಂ ರೀ.
ನಾವು ಅವ್ರ ಮನ್ಯಾಗ ಈಗ ಎಲ್ಲ ಲೇಬರ್ಗೆ ಎಲ್ಲ ಅಡುಗೆ ಮಾಡೋದು ಹೆಣ್ಮಕ್ಳು ಮನ್ಯಾಗ ಆ ಕೆಲಸನ ಜಾಸ್ತಿ ಆಕೈತೆ. ಲೇಬರ್ ಕೂಡ ನಾವು ಇಲ್ಲೇ ಊಟ ಕೊಡ್ತೇವೆ ಎಲ್ಲರಿಗೂ.
ಹಾಂ, ನೀವು ಇಲ್ಲಿ.
ನಾವು ಊಟ ಕೊಟ್ಟು ಪೇಮೆಂಟ್ ಕೊಡ್ತೇವೆ.
ಹಾಂ, ಅಂದ್ರೆ ಲೇಬರ್ ಎಲ್ಲಿ ನೀವು ಇದೇ ಊರವ್ರಿ ಏನು ಔಟ್ ಸೈಡ್ದವ್ರಿ?
ನಮ್ಮದು ಇಲ್ಲೇ ಅವ್ರು ಒಬ್ರು ಅದಾರ, ಒಬ್ರು ಕಾಲು ಹೊಡೆದವರು, ಒಬ್ರು ಒಡಟ್ಟಿ, ಹಿಂಗೆ ಬೇರೆ ಬೇರೆ ಕಡೆದವರು.
ಹಾಂ, ಆಯ್ತು ರೀ.
ಹ್ಞೂ,
ಇದು ಮಾರಾಟ ಮಾಡೋದ್ರ ಬಗ್ಗೆ ಹೆಂಗೆ ಮಾಹಿತಿ ಹೇಳ್ತೀರಿ ನೀವು?
ಮಾರಾಟ ಮಾಡೋದ್ರ ಬಗ್ಗೆ ಹೇಳಿನಲ್ರಿ ಈಗ ನಮ್ಮಲ್ಲಿ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಹಾಂ,
ಆರರಿಂದ ಎಂಟು ಸಾವಿರ, ಎರಡೂವರೆಯಿಂದ ಮೂರು ತಿಂಗಳಿಗೆ ಮರಿನ ಮಾರ ಮಾರಾಟ ಮಾಡ್ತಾರೆ.
ಮರಿ ಎಲ್ಲ ಮಾರಾಟ ಮಾಡ್ತೀರ ಅಷ್ಟೇ ರೀ?
ಹೌದು.
ಆಯ್ತು ಆಯ್ತು. ಇದು ಮೇವು ಬಗ್ಗೆ
ಇದು ಜೀವಾಮೃತ.
ಜೀವಾಮೃತ ಎಲ್ಲಿ ಐತ್ನ ರೀ? ಈಗ ಒಂದು ಬ್ಯಾರಲ್ ಜೀವಾಮೃತ ಮಾಡ್ಬೇಕಂದ್ರೆ ಇದು ಏನೇನು ಹಾಕ್ಬೇಕ್ರಿ ಇದ್ರೊಳಗೆ?
ಇದ್ರೊಳಗೆ ಗೋಮೂತ್ರ
ಗೋಮೂತ್ರ ಎಷ್ಟು ಅಂದ್ರೆ ಇಂತಿಷ್ಟ ಪ್ರಮಾಣ?
ಒಂದು ಹತ್ತು ಲೀಟ್ರ್, ಒಂದು ಹತ್ತು ಲೀಟ್ರ್ ಗೋಮೂತ್ರ, ಹತ್ತು ಕೆ ಜಿ ಬೆಲ್ಲ, ಒಂದು ಐದು ಕೆ ಜಿ ನಾವು ಕಡ್ಲೆ ಹಿಟ್ಟು, ಒಂದು ಐದು ಲೀಟ್ರ್ ಮಜ್ಜಿಗೆ, ಇದನ್ನು ಮಿಕ್ಸ್ ಮಾಡಿ ಡೈಲಿ ಒಂದು ರೌಂಡ್ ಹಿಂಗೆ ತಿರುಗಿಸಿ ತಿರುಗಿಸಿ ಇಡ್ಬೇಕು.
ಹಾಂ ರೀ. ಹಾಂ, ಐದು ಕೆ ಜಿ ಕಡ್ಲೆ ಹಿಟ್ಟು ರೀ, ಐದು ಲೀಟ್ರ್ ಮಜ್ಜಿಗೆ. ಎಷ್ಟು ತಿಂಗಳೊಳಗೆ?
ಇದು ಒಂದು ತಿಂಗಳೊಳಗೆ ರೆಡಿ ಆಗ್ತದೆ.
ಒಂದು ತಿಂಗಳ ಮಟ್ಟ ಹಿಂಗೆ ಇಡ್ಬೇಕ್ರಿ. ಒಂದು ತಿಂಗಳಾದ್ಮೇಲೆ ನೀವು ಹೊಲಕ್ಕೆಲ್ಲ ಯೂಸ್ ಮಾಡ್ತೀರಿ ಅದು.
ಇಡ್ಬೇಕು, ಯೂಸ್ ಮಾಡ್ಬೋದು. ಆನಂತರ ಇದನ್ನು ಬೆಳೆಸ್ಕೊತನೂ ಹೋಗ್ಬೋದು ಬೇಕಂದಂಗೆ.
ಹಾಂ, ಮತ್ತು ಇದೆಲ್ಲ ಹೊಟ್ಟೆ ಹೊಟ್ಟಿನ ಶೆಡ್ನ ರೀ?
ಹಾಂ, ಇದು ಫೀಡ್ ಸ್ಟಾಕ್.
ಹಾಂ,
ಈ ಉಳ್ಳಾಗಡ್ಡಿ ಸೀಸನ್ಯಾಗ ಉಳ್ಳಾಗಡ್ಡಿ ಚಟ್ಟನ ಅವಕ್ಕೆ ಆಹಾರವಾಗಿ ಕೊಡ್ತೀವಿ.
ಅವಕ್ಕೆಲ್ಲ ಹಾಕ್ತಾರೆ
ಅದನ್ನ ಭಾಳ ಇಷ್ಟಪಟ್ಟು ತಿಂತಾವೆ ಅದನ್ನು ಉಳ್ಳಾಗಡ್ಡಿ ಚಟ್ಟ ಭಾಳ ಇಷ್ಟಪಟ್ಟು ತಿಂತಾವೆ.
ಉಳ್ಳಾಗಡ್ಡಿ ಚಟ್ಟ ಇವಕ್ಕೆಲ್ಲ. ಹಾಂ
ಇದೆಲ್ಲ ನಮ್ಮದು ಹೊಟ್ಟಿನ ಶೆಡ್.
ಹಾಂ.
ಈ ಚಾಪ್ ಕಟ್ಟರ್ ಮೇವು ಕತ್ತರ್ಸೋ ಎರಡು ಅದಾವ ಇಲ್ಲಿ ಹೊರಗಡೆ ಒಂದು ಐತಿ, ಇಲ್ಲೊಂದು ಐತಿ, ಎರಡು ಚಾಪ್ ಕಟ್ಟರ್.
ಇದು ಒಂದು ಯೂಸ್ ಮಾಡ್ತೀರನ? ಎರಡು ಅದಾವನ? ಹಾಂ ರೀ.
ಇದೆಲ್ಲ ಜೋಳದ ಮೇವು, ಇದು ಎಲ್ಲ ಮಿಕ್ಸ್ ಐತಿ ಇದ್ರಾಗ.
ಹಾಂ, ಮಿಕ್ಸ್ ಐತ್ನ ರೀ ಇದು?
ಜೋಳದ್ದು, ಸೋಯಾಬೀನು, ಕಡ್ಲಿದು ಎಲ್ಲ ಮಿಕ್ಸ್ ಐತಿ. ಶೇಂಗಾದ ಮಾತ್ರ ಇಲ್ಲ ಇದ್ರಾಗ ಈಗ ಸದ್ಯಕ್ಕೆ, ಹಿಂದೆ ಐತಿ ಅದ್ರಾಗ ಶೇಂಗಾ.
ಹಿಂದೆ ಐತ್ನ?
ಇದು ಹೊಟ್ಟೆ ಐತಲ್ರಿ ಇದನ್ನ, ಅಂದ್ರೆ ಯಾವಾಗ ಕೊಡ್ತೀರಿ, ಯಾವ ಟೈಮ್ ಕೊಡ್ತೀರಿ?
ಬೆಳಿಗ್ಗೆ ಆರು ಗಂಟೆಗೆ ಕೊಟ್ಬಿಡ್ತೀವಿ, ಒನ್ ಟೈಮ್ ಕೊಡ್ತೀವಿ.
ಬೆಳಿಗ್ಗೆ ಆರು ಗಂಟೆಗೆ ಒಂದು ಒನ್ ಟೈಮ್ ಅಷ್ಟೇ ಕೊಡ್ತೀರಿ?
ಇದನ್ನು ಕೊಟ್ಟ ನಂತರ ನಾಲ್ಕು ತಾಸು ಏನೂ ಕೊಡೋಂಗಿಲ್ಲ.
ಹಾಂ
ಬರೀ ಹೊಟ್ಟಷ್ಟೇ ಕೊಡ್ಬೇಕಂದ್ರೆ ಮೂರು ಟೈಮ್ ಕೊಟ್ರೆ ಸಾಕು ಒಂದು ದಿವ್ಸಕ್ಕೆ.
ಒನ್
ಯಾಕಂದ್ರೆ ಅದು ಭಾಳ ತಿಂದು ಜಾಸ್ತಿ ನೀರು ಕುಡಿತಾವೆ, ಒಣದಾಕತ್ತಲ್ಲ, ತಿಂದು ಜಾಸ್ತಿ ನೀರು ಕುಡಿತಾವೆ.
ಹಾಂ ಹಾಂ
ಹೊಟ್ಟೆ ಭಾಳ ಒಳ್ಳೆಯ ಆಹಾರ ಅದು, ಹೊಟ್ಟನ್ನು ಹಾಕೋದು.
ಹೊಟ್ರಿ ಅವಕ್ಕೆ. ಹಾಂ
ನಾವು ಅದನ್ನು ಭಾಳ ಅಷ್ಟಾಗಿ ಸ್ಟಾಕ್ ಮಾಡ್ಕೋಕೆ ಹೋಗಲ್ಲ. ಈಗ ಡೈಲಿ ಹಂಗೆ ಮೂರು ಟೈಮ್ ಕೊಟ್ಕೊತ ಹೋದ್ರೆ ಒಂದು ದಿವ್ಸಕ್ಕೆ ಒಂದು ಅರ್ಧ ಗಾಡಿ ಹೊಟ್ಟು ಬೇಕಾಕತಿ, ದಿವ್ಸಕ್ಕೆ ಬೇಕಾಕತಿ.
ಅರ್ಧ ಗಾಡಿ ದಿವ್ಸಕ್ಕೆ ಬೇಕಾಕತ್ರಿ.
ಅಂದ್ರೆ ಮುನ್ನೂರ ಅರವತ್ತೈದು ದಿನ ಅಂದ್ರೆ ನಮಗೆ ನೂರ ಎಪ್ಪತ್ತು ಎಂಬತ್ತು ಗಾಡಿ ಹೊಟ್ಟು ಬೇಕಾಕತಿ.
ಹಾಂ ರೀ, ಅಂದ್ರೆ ಒನ್ ಟೈಮ್ ಕೊಡೋದು ಬೆಸ್ಟ್ ರೀ ಅದು.
ಅಷ್ಟು ಹೊಟ್ಟು ಒಂದು ಟೈಮ್ ಕೊಡೋದ್ರಿಂದ ಬೆಟ್ರ್. ನಾವು ಒಂದು ಐವತ್ತು ಗಾಡಿ ಹೊಟ್ಟಿನ್ಯಾಗ ನಾವು ಒಂದು ವರ್ಷದ್ದು ಸಾಕಾಕತಿ.
ಹಾಂ
ಇಲ್ಲೇ ಮೊದಲು ಮಾಡಿದ್ದು ನಾವು ಮೇಲ್ಗಡೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ಮಾಡಿದ್ವಿ.
ಸ್ಟಾರ್ಟಿಂಗ್ ಮಾಡ್ಬೇಕಂದ್ರೆ ನೀವು ಇಲ್ಲಿ.
ಇಲ್ಲೇ ಕೆಳಗಡೆ ಜವಾರಿ ಕೋಳಿ ಅದಾವೆ,
ಹಾಂ ರೀ, ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಎಷ್ಟು ಮಾಡಿದ್ರಿ ನೀವು?
ಇಲ್ಲಿ ಒಂದು ನೂರು ಸಾಕಾಣಿಕೆ ಮಾಡಿದ್ವಿ.
ಒಂದು ನೂರು ಸಾಕಾಣಿಕೆ ಮಾಡಿ ಇವಾಗ ಜಾಸ್ತಿ ಪ್ರಮಾಣ ಮಾಡಂತಲೇ ದೊಡ್ಡ ಶೆಡ್ ಮಾಡಿರಿ.
ಆ ಕಡೆ ಶ್ ಆ ಕಡೆ ಮಾಡಿದ್ವಿ. ಇಲ್ಲೇ ಕ್ವಾರಂಟೈನ್ ಹಂಗೇನಾರ ಹುಷಾರಿಲ್ಲದ್ದು ಅದು ಇಲ್ಲಿ ಕ್ವಾರಂಟೈನ್ ಮಾಡಿರ್ತೀವಿ, ಈ ಕಡೆ ಹಾಕಿರ್ತೀವಿ.
ಹಾಂ
ಆರಾಮಿಲ್ಲದ್ದು ಅಂದ್ರೆ ಒಂದಕ್ಕೊಂದು ಅವು ಏನು ಹರಡಬಾರ್ದನ್ನು ಇಲ್ಲಿ ಹಾಕಿರ್ತೀವಿ.
ಅಂದ್ರೆ ರೋಗ ಒಂದಕ್ಕೊಂದು ಹರಡಬಾರ್ದಂತ ಇಲ್ಲಿ ತೊಗೊಂಬಂದು ಹಾಕ್ತೀರಿ.
ಸ್ವಲ್ಪ ಈ ಸಲದ ಹೊಟ್ಟು ಮೇವು ಜಾಸ್ತಿ ಆಗಿದ್ದಕ್ಕೆ ಅದನ್ನು ಇಲ್ಲಿ ನಡುವೆ ಸ್ಟಾಕ್ ಮಾಡ್ಕೊಂಡು.
ಹಾಂ ಆಯ್ತು ರೀ, thanks ರೀ. ಹಿಂಗೆ ಮಾಹಿತಿ ಅಂದರೆ.